ಆ ಬಾ. ಈ ಕಡೆ.
Hi friends, welcome to my channel Stories by Indira. ಎಲ್ಲರೂ ಹೆಂಗದ್ರಿ? ಆರಾಮದಿರಾ? ಆರಾಮದಿರಾ ಅಂತ ಅನ್ಕೊತೀನಿ. ನಾನು ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇವತ್ತಿನ ವಿಡಿಯೋ ಎಲ್ಲಿ ಸ್ಟಾರ್ಟ್ ಮಾಡ್ತಾನೆ ಇದ್ದೀನಪ್ಪ ಅಂತಂದರೆ, ನಾನು ಟ್ರೇನ್ ಜರ್ನಿ ಮಾಡ್ತಾ ಇದ್ದೀನಿ. ನನ್ನ ಜರ್ನಿಯಲ್ಲಿ ಏನೇನು ಮಾಡಿದೆ, ಏನೇನಿಲ್ಲ ಅಂತ ಈ ವಿಡಿಯೋ ಮುಖಾಂತರ ನಿಮಗೆ ತೋರಿಸ್ತೀನಿ ನಾನು. ನೀವು ನೋಡೋಕೆ ತಯಾರಿದ್ರಲ್ಲ, ಮತ್ತೆ ಯಾಕೆ ತಡ ಮಾಡೋಣ, ನಡೀರಿ ನೋಡೋಣ. ಚಲೋ ಫ್ರೆಂಡ್ಸ್, ನನ್ನ ಚಾನಲ್ ಯಾರು ಇನ್ನೂ ಹೊಸಬ್ರು ನೋಡ್ತಾ ಇದ್ದೀರೋ ಅವರೆಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ ಹೆಸರು ಇರೋದು ಸ್ಟೋರೀಸ್ ಬೈ ಇಂದಿರಾ ಅಂತಂದು. ಓಕೆ ಬನ್ನಿ, ಇವಾಗ ನಾವು ಟ್ರೇನ್ ಜರ್ನಿ ಮಾಡ್ತಾ ಇದ್ದೀವಿ. ನಾನು ನಮ್ಮ ಮನೆಯವ್ರು ನೋಡಿ ಎಷ್ಟು ಎಂಜಾಯ್ ಆಗಿ ಮಾಡ್ತಾ ಇದ್ದೀವಿ ನಾವು, ಎಂಜಾಯ್ ಮಾಡ್ಕೊತ. ನೋಡಿ, ಫಸ್ಟಿಗೆ ನಾವು ಸೆಪೆಕಾಯಿ ತಿಂತಾ ಇದ್ದೀವಿ. ನಮ್ಮ ಟ್ರೈನ್ ಸ್ಟಾರ್ಟ್ ಆಗಿದ್ದು 4 ಗಂಟೆಯಿಂದ ಸ್ಟಾರ್ಟ್ ಆಯಿತು ಟ್ರೈನ್ ನಮ್ಗೆ ಬಿಟ್ಟಿರೋದು. ನೋಡಿ, 4 ಗಂಟೆಯಿಂದ 4:30ಯಿಂದ ಸ್ಟಾರ್ಟ್ ಮಾಡಿದ್ದೀವಿ ನಾವು ತಿನ್ನೋಕ್ಕೆ, ಎಂಜಾಯ್ ಮಾಡ್ಕೊತೆ, ಸೀನರಿ ನೋಡ್ಕೊತೆ. ಎಷ್ಟು ಚೆನ್ನಾಗಿದೆ ನೋಡು ಸೀನರಿ, ಹಚ್ಚ ಹಸಿರಿದೆ. ಯಾಕಂದರೆ ಮಳೆ ಬಂದಿತ್ತಲ್ಲ, ಹಾಗಾಗಿ ಹಸಿರು ಸೀನರಿ. ನಮ್ಮ ಮನೆಯವ್ರು ಸೆಪೆಕಾಯಿ ಆದಮೇಲೆ ಇವಾಗ ಕರ್ಬೂಜು ತಿಂತಾ ಇದ್ದಾರೆ. ನಾನು ಕರ್ಬೂಜ್ ಕಟ್ ಮಾಡ್ಕೊಂಡು ಬಂದಿದ್ದೆ. ನಮ್ಮ ಮನೆಯವ್ರು ತಿಂದ್ಮೇಲೆ ನಾನು ತಿಂತಾ ಇದ್ದೀನಿ ಕರ್ಬೂಜು. ತಿನ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ನೋಡಿ ಎಷ್ಟು ಹಸಿರಿದೆ, ಯಾಕಂದರೆ 4-5 ಸಲ ಮಳೆ ಬಂದಿತ್ತಲ್ಲ, ಹಾಗಾಗಿ ಹಚ್ಚ ಹಸಿರಿತ್ತು ಹೊರಗಡೆ ಎಲ್ಲ ಸೀನರಿ. ನೋಡಿ, ಅಷ್ಟರ ಹತ್ರ ಮತ್ತೆ ಮದ್ದೂರು ವಡೆ ಬಂತು. ಮದ್ದೂರು ವಡೆ ತೊಗೊಂಡು ತಿಂತಾ ಇದ್ದೀನಿ, ಅದನ್ನು ಎಂಜಾಯ್ ಮಾಡ್ಕೊಂತೆ. ಇದು ಕುಣಿಗಲ್ ಸ್ಟೇಷನಲ್ಲಿ ನೋಡಿ ನಿಮಗೆ ತೋರಿಸ್ತೀನಿ ನಾನು. ಇಬ್ಬರು ಆಂಟಿಗಳು ನೋಡಿ ಎಷ್ಟು ಆರಾಮಾಗಿ ಚೌಕಾಬಾರ ಆಡ್ತಾ ಇದ್ದಾರೆ ನೋಡಿ. ಎಷ್ಟು ಎಂಜಾಯ್ ಮಾಡ್ಕೊಂಡು ಆಡ್ತಾ ಇದ್ದಾರೆ. ಭಾಳ ಖುಷಿ ಆಯಿತು ನನಗಂತೂ. ಮತ್ತು ಇವರೆಲ್ಲ ವಾಕ್ ಮುಗಿಸ್ಕೊಂಡು ಬಂದು ಆರಾಮಾಗಿ ಕೂತಿದ್ದಾರೆ, ಟ್ರೈನ್ ಹೋಗೋದು ಬರೋದು ನೋಡ್ಕೊತ. ತುಂಬ ಖುಷಿ ಆಯಿತು ನನಗೆ ಅವ್ರು ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ ಅಂತಂದು. ಅದಾದಮೇಲೆ ನಾವು ಕುಣಿಗಲ್ ಹೋಗುವಾಗ ಇಲ್ಲಿ ಎಷ್ಟೇ ಇದು ಫಾರ್ಮ್ ಹೌಸ್ ಯಾರ್ದಪ್ಪ ಅಂತಂದರೆ ಫಿರೋಜ್ ಖಾನ್ದಂತೆ ಇದು ಫಾರ್ಮ್ ಹೌಸು. ಎಲ್ಲ ಕುದುರೆಗಳಂತೂ ತುಂಬ ಇದ್ದಾವೆ ಕುದುರೆಗಳು ನೋಡಿ. ಮಧ್ಯೆ ಮಧ್ಯೆ ಹಕ್ಕಿಗಳು, ನವಿಲುಗಳು. ಈ ಕುಣಿಗಲ್ಲಿಂದ ನೆಲಮಂಗಲ ಮಧ್ಯದಲ್ಲಿ ತುಂಬ ನವಿಲುಗಳು ಸಿಗುತ್ತೆ ನೋಡೋಕ್ಕೆ ನಿಮಗೆ. ಇದು ಯಾವ ರೂಟಪ್ಪ ಅಂದರೆ ಹಾಸನ್ ಟು ಬೆಂಗಳೂರು ರೂಟು ಇದು. ತುಂಬ ಚೆನ್ನಾಗಿದೆ ಸೀನರಿ ಅಂತೂ. ಬಸ್ ಪ್ರಯಾಣಕ್ಕಿಂತ ಟ್ರೈನ್ ಪ್ರಯಾಣ ಮಾಡಿದರೆ ನೀವು ಚೆನ್ನಾಗಿ ಎಂಜಾಯ್ ಮಾಡ್ಬೋದು ಸೀನರಿ ನೋಡ್ಕೊತ ನಾವು. ಅದೆಲ್ಲ ತುಂಬ ಚೆನ್ನಾಗಿದೆ. ಕುದುರೆಗಳಂತೂ ಎಷ್ಟೊಂದಿದಾವೆ ನೋಡಿ ಎಷ್ಟೆಷ್ಟಲ್ಲಿ. ಅದು ನೋಡಿಕೊಂಡು ಇನ್ನು ನೆಲಮಂಗಲ ಹತ್ರ ಹತ್ರ ಬಂತು. 6, 6:30 ಆಯಿತು. 6:30 ಆದಮೇಲೆ ಮತ್ತೆ ನಾವು ಬೇಳೆ ತಂದಿದ್ದೆ ಮನೆಯಿಂದ, ಕಡಲೆಪುರಿ ಚೂಡ ತಂದಿದ್ದೆ, ಮಂಡಾಳ ಚೂಡು. ಅದಕ್ಕೆ ನಾನು ಈರುಳ್ಳಿ, ಕ್ಯಾರೆಟು, ಕೊತ್ತಂಬರಿ, ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡ್ಕೊಂಡು ಒಂದು ಬಾಕ್ಸಲ್ಲಿ ತೊಗೊಂಡು ಬಂದಿದ್ದೆ. ಅದನ್ನೆಲ್ಲ ಹಾಕಿದೆ. 2 ಬೌಲಲ್ಲಿ ರೆಡಿ ಮಾಡ್ತಾ ಇದ್ದೀನಿ. ಮತ್ತು ಚಕ್ಲಿ, ಚಿಕ್ಕ ಚಿಕ್ಕದು ಚಕ್ಲಿ ಇತ್ತು. ಚಕ್ಲಿ ಅಂದರೆ ಶೇವು ಥರ ಬರುತ್ತಲ್ಲ, ಆ ಚಕ್ಲಿ ಅದು. ಅದನ್ನು ಸಣ್ಣ ಪುಡಿ ಮಾಡಿ ಹಾಕಿ ಇವಾಗ ಕಲಿಸ್ತಾ ಇದ್ದೀನಿ ನೋಡಿ. ಬೌಲು ತಂದಿದ್ದೆ ನಾನು ಕಲಸೋಕ್ಕೆ.
ಬೌಲಲ್ಲಿ ಕಲಸಿ ಇವಾಗ ನಾನು ನಮ್ಮ ಮನೆಯವ್ರಿಗೆ ಕೊಟ್ಟೆ ನೋಡಿ. ನಾನು ಟೇಸ್ಟ್ ನೋಡಿದೆ ಫಸ್ಟ್ ಹೆಂಗಾಗಿದೆ ಹೆಂಗಿಲ್ಲ ಅಂತಂದು ತಿಂದು ನೋಡಿದೆ ನಾನು. ತಿಂದು ನೋಡಿದಾದಮೇಲೆ ಚೆನ್ನಾಗಿತ್ತು. ಖಾರ ಉಪ್ಪೆಲ್ಲ ಮನೆಯಲ್ಲಿಂದನೇ ಮಿಕ್ಸ್ ಮಾಡ್ಕೊಂಡು ಬಂದಿದ್ದೆ ನಾನು. ನೋಡಿ ಟೇಸ್ಟ್ ಮಾಡ್ತಾ ಇದ್ದೀನಿ ನಾನು. ಟೇಸ್ಟ್ ತುಂಬ ಚೆನ್ನಾಗಿತ್ತು ಟೈಮ್ ಪಾಸು. ಬೇಲ್ಪುರಿ ಈ ಜರ್ನಿಯಲ್ಲಿ ತುಂಬ ಇಷ್ಟ ಆಗುತ್ತೆ ಬೇಲ್ಪುರಿ ತಿನ್ನೋಕ್ಕೆ, ಹಾಗಾಗಿ ಮನೆಯಿಂದನೇ ಮಾಡ್ಕೊಂಡು ಬಂದಿದ್ದೆ ನಾನು. ನೋಡಿ ಬೇಲ್ಪುರಿ ರೆಡಿ ಮಾಡಿ ನಮ್ಮ ಮನೆಯವ್ರು ಕೊಟ್ಟೆ. ನಮ್ಮ ಮನೆಯವರು ಅದರಲ್ಲಿ ಮೆಣಸಿನ್ಕಾಯಿ ಬಂದಿದೆ, ಮೆಣಸಿನ್ಕಾಯಿ ತಿನ್ನೋರ್ ಥರ ಹೆಂಗೆ ಆ್ಯಕ್ಷನ್ ಮಾಡ್ತಾರೆ ನೋಡಿ ನಮ್ಮ ಮನೆಯವರು, ಗಮ್ ಗಮ್ ಅಂತ. ಆದರೆ ತಿನ್ನಲಿಲ್ಲ, ಅದು ಸುಮ್ಮನೆ ಆ್ಯಕ್ಷನ್ ಮಾಡಿದರು. ಸರಿ ಅಂತಂದು ನಮ್ಮ ಮನೆಯವ್ರು ಎಂಜಾಯ್ ಮಾಡ್ಕೊಂಡು ತಿಂತಾಯಿದ್ರು, ನಾನು ಎಂಜಾಯ್ ಮಾಡ್ಕೊಂಡು ತಿಂತಾಯಿದ್ದೆ. ನೋಡಿ ಸೀನ್ರಿ, ಸೂರ್ಯ ಮುಣುಗ್ತಾ ಇದ್ದಾನೆ. ಇವಾಗ ಚಳಿ ಆಗ್ತೈತೆ AC ಟ್ರೈನೆಲ್ಲ, ಹಾಗಾಗಿ ಮತ್ತೆ ನಾನು ಜಾಕೆಟ್ ಹಾಕ್ಕೊಂಡೆ. ಜಾಕೆಟ್ ಹಾಕ್ಕೊಂಡು ನಾನು ನಮ್ಮ ಮನೆಯವರು ಒಂದು ಸೀರೀಸ್ ನೋಡ್ತಾ ಇದ್ವಿ. ಅದಾದಮೇಲೆ 7:30 ಆಯಿತು. 7:30 ಆದಮೇಲೆ ಕ್ರಿಕೆಟ್ ಸ್ಟಾರ್ಟ್ ಆಗುತ್ತಲ್ಲ, ಇವಾಗ ನಾನು ಕ್ರಿಕೆಟ್ ನೋಡ್ತಾ ಇದ್ದೆ. ನಮ್ಮ ಮನೆಯವ್ರು ಕೇಳ್ತಾಯಿದ್ರು ಏನು ನೋಡ್ತಾ ಇದೀಯಾ ಅಂತಂದರು. ಕ್ರಿಕೆಟ್ ನೋಡ್ತಾ ಇದ್ದೀನಿ ಅಂತ ಹೇಳಿದೆ ನಾನು ನಮ್ಮ ಮನೆಯವರಿಗೆ.
ಏನೋ ನೋಡತ್ತಿ?
Cricket
cricket. ಹಾ ಹಾ, ಯಾರ್ಯಾರು?
RCB Chennai, RCB Chennai,
RCB Chennai. Okay, batting
RCB,
RCB. Okay.
RCB. ನೋಡಿ ನಾನು ನಮ್ಮ ಮನೆಯವ್ರಿಗೆ ಹೇಳಿದ್ದೆ RCBನೇ ಗೆಲ್ಲುತ್ತೆ ಅಂತ ಹೇಳಿದೆ, ಹಾಗಾಗಿ RCBನೇ ಗೆದ್ದಿತ್ತು ಕ್ರಿಕೆಟು. ಅದಾದಮೇಲೆ ಯಶವಂತಪುರ ಬಂತು ನೋಡಿ. ಯಶವಂತಪುರ ಬಂದ ತಕ್ಷಣವೇ 8 ಗಂಟೆ ಆಗಿತ್ತು. ಹಾಗಾಗಿ ಇನ್ನೇನು ಊಟ ಮಾಡೋಣ ಅಂತಂದು ಎಲ್ಲ ಬಾಕ್ಸ್ ಎಲ್ಲ ಓಪನ್ ಮಾಡ್ತಾ ಇದ್ದೀನಿ. ಊಟಕ್ಕೆ ನಾನು ಏನೇನು ಕಟ್ಕೊಂಡು ಬಂದಿದ್ನಪ್ಪ ಅಂತಂದರೆ ಚಪಾತಿ ಮತ್ತು ಜೀರಾ ರೈಸು ಮತ್ತು ಮೆಂತ್ಯ ಸೊಪ್ಪು ಬೇಳೆ ಹಾಕಿ ಪಲ್ಯ ಮಾಡಿದ್ದೆ, ಅದನ್ನು ತೊಗೊಂಡು ಬಂದಿದ್ದೆ. ಈಗ ನಾನು ನಮ್ಮ ಮನೆಯವರು ಊಟ ಮಾಡಬೇಕು. ಊಟ ಮಾಡಿದ್ದಾದಮೇಲೆ ನೋಡಿ ಕ್ರಿಕೆಟ್ ನೋಡ್ಕೊತ ಊಟ ಮಾಡಿದ್ವಿ ನಾವು, ಎಂಜಾಯ್ ಮಾಡ್ಕೊತ. ಮತ್ತು ನಮ್ಮ ಮನೆಯವರು ಜೀರಾ ಸೋಡಾ ತೊಗೊಂಡ್ಬಂದಿದ್ದರು, ಅದನ್ನು ಊಟ ಮಾಡಿ ಮತ್ತು ಬಾಳೆಹಣ್ಣಿತ್ತು, ಬಾಳೆಹಣ್ಣು ತಿಂದು ಮಲ್ಕೊಂಡಿವಿ ನೋಡಿ. ನಾನು ಮಲ್ಕೊಂಡಾದಮೇಲೆ ಇವಾಗ ನಾನು ಮಲ್ಕೊಂಡೆ, ನಮ್ಮ ಮನೆಯವ್ರು ಮಲ್ಕೊಂಡ್ರು. ಕ್ರಿಕೆಟು ನೋಡಲಿಲ್ಲ ರಾತ್ರಿ, ಡಿಸ್ಟರ್ಬ್ ಆಗುತ್ತಲ್ಲ ಬೇರೆಯವರಿಗೆಲ್ಲ. ಸರಿ ಬೆಳಗ್ಗೆ ಆಯಿತು. ನಮ್ಮ ಮನೆಯವ್ರು ಎಬ್ಬಿಸ್ತಾ ಇದ್ದಾರೆ, 7 ಗಂಟೆ ಆಯಿತು ಎದ್ದೇಳು ಎದ್ದೇಳು ಅಂತಂದು. ಎದ್ದು ಏನು ಮಾಡಬೇಕು ಇಷ್ಟು ಬೇಗ, 8 ಗಂಟೆಗೆ ಮುಟ್ಟೋದು ಇನ್ನು ಅಂದ್ರೂ ಕೇಳ್ತಾ ಇಲ್ಲ. ಎಬ್ಸಿದ್ರು ನಮ್ಮ ಮನೆಯವರು. ಎಬ್ಸಿದ್ದಾದ್ಮೇಲೆ ಈಗ ನೋಡಿ ಈ ಬೋಗಿಯಲ್ಲಿ ಯಾರ್ಯಾರೂ ಇಲ್ಲ, ಎಲ್ಲ ನಾವೇ ಇಬ್ಬರು ಇರೋದು. ಈ ಗುಲ್ಬರ್ಗ ಬಂದ ತಕ್ಷಣ ಟ್ರೈನೇ ಖಾಲಿಯಾಗಿ ಹೋಗ್ಬಿಡುತ್ತೆ ಎಲ್ಲ. ಅಲ್ಲೊಬ್ಬರು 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 ಇರ್ತಾರೆ ನೋಡಿ. ತೋರಿಸ್ತಾ ಇದ್ದೀನಿ ನಾನು ನಿಮಗೆ ಬೋಗಿ, ಯಾರ್ಯಾರೂ ಇಲ್ಲ. ಮತ್ತು ನಾನು ಎದ್ದು ಫ್ರೆಶ್ ಆದೆ. ಫ್ರೆಶ್ ಆಗಿ ಬ್ರಷ್ ಮಾಡ್ಕೊಂಡು ವಾಶ್ರೂಮ್ಗೆ ಹೋಗಿ ಬಂದು ಬ್ರಷ್ ಮಾಡಿದೆ. ಮತ್ತು ಇದು ಒಂದು ಹೇಳಬೇಕು ನಿಮಗೆ ನಾನು, ಪರ್ಸ್ ಇದ್ದರೆ ಸ್ಟೋಲನ್ನು ಅಥವಾ ವೇಲಿದ್ದರೆ ಈ ಥರ ಹ್ಯಾಂಡ್ಲಿಗೆ ಕಟ್ಟಿ ಬೆನ್ನು ಕೆಳಗೆ ಹಾಕ್ಕೊಂಡು ಮಲ್ಕೋಬೇಕು. ಆದರೆ ಇದು ಕಳ್ತನ ಆಗೋ ಚಾನ್ಸಸ್ ಕಡಿಮೆ ಇರುತ್ತೆ. ಈ ಥರ ಐಡಿಯಾ ಮಾಡ್ತೀನಿ ನಾನು, ನೀವು ಈ ಥರ ಐಡಿಯಾ ಮಾಡಿ. ಅದಾದಮೇಲೆ ನೋಡಿ ವಾಶ್ರೂಮ್ಗೆ ಹೋಗಿ ಬಂದು ಬ್ರಷ್ ಎಲ್ಲ ಮಾಡಿ ಫ್ರೆಶ್ ಆಗಿ ಕೂತಿದ್ದೀನಿ ನೋಡಿ. ಬಾಳೆಹಣ್ಣಿನ ಗೊನೆ ತೊಗೊಂಡು ಹೋಗ್ತಾ ಇದ್ದೀವಿ ನಾವು, ಯಾಕಂದರೆ ಅಲ್ಲಿ ಏಲಕ್ಕಿ ಬಾಳೆಹಣ್ಣು ಸಿಗೋದಿಲ್ಲ, ಹಾಗಾಗಿ ಬಾಳೆಹಣ್ಣು ತೊಗೊಂಡು ಹೋಗ್ತಾ ಇದ್ದೀವಿ. ತೊಗೊಂಡಾಗ ಹಸೂರಿತ್ತು, ಇವಾಗ ನೋಡಿ ಎಷ್ಟು ಎಲ್ಲ ಕಲರ್ ಬಂದಿದೆ ಬಾಳೆಹಣ್ಣು, ಚೆನ್ನಾಗಿ ಬಂದಿತ್ತು, ಹಣ್ಣಾಗಿದೆ. ಹೋದ ತಕ್ಷಣ ತಿನ್ಬೋದು. ನಾವೀಗ ಎಲ್ಲಿ ಹೋಗ್ತಾ ಇದ್ದೀವಪ್ಪ ಅಂದರೆ ನಾವು ಸೊಲ್ಲಾಪುರಕ್ಕೆ ಹೋಗ್ತಾ ಇದ್ದೀವಿ. ಫಂಕ್ಷನ್ ಇದೆ, ನನ್ನ ನಾದಿನಿ ಮೊಮ್ಮಗಳದ್ದು ಹಾಫ್ ಸಾರಿ ಕಾರ್ಯಕ್ರಮ ಇದೆ, 11 ವರ್ಷದ್ದು. ಅದಕ್ಕಾಗಿ ನಾವು ಅದು ಆ ಫಂಕ್ಷನಿಗೆ ಹೋಗ್ತಾ ಇದ್ದೀವಿ.
ನಾವು ಊರ ಹೆಸರು ತೋರಿಸ್ಬೇಕಂದ್ರೆ ಮಧ್ಯದಲ್ಲಿ ಅಡ್ಡ ಟ್ರೇನ್ ಬಂತು. ಸೊಲ್ಲಾಪುರ ತೋರಿಸ್ಬೇಕಂತ ಅಂದರೆ ಮಧ್ಯದಲ್ಲಿ ಟ್ರೇನ್ ಬಂತು. ಹಾಗಾಗಿ ನಿಮಗೆ ನಾನು ಅದು ಹೆಸರು ತೋರ್ಸೋಕ್ಕಾಗಲಿಲ್ಲ ಸೊಲ್ಲಾಪುರ ಅಂತಂದು. ಬನ್ನಿ, ಇವಾಗ ಸೊಲ್ಲಾಪುರ ಸ್ಟೇಷನ್ ಬಂತು ನೋಡಿ, ಇನ್ನೇನು ಹತ್ತಿರ ಬಂತು ನೋಡಿ, ಸೊಲ್ಲಾಪುರ ಸ್ಟೇಷನ್ ಬಂತು. ನಾನು ನಿಮಗೆ ಅದು ಬೋರ್ಡ್ ತೋರಿಸ್ಬೇಕಾ ಅನ್ಬೇಕಾ ಅನ್ನೋಷ್ಟರಲ್ಲೇ ಮಧ್ಯದಲ್ಲಿ ಟ್ರೇನ್ ಬಂತು. ಈ ಟ್ರೇನಲ್ಲ, ಇನ್ನೊಂದು ಟ್ರೇನ್ ಬರುತ್ತೆ ನೋಡಿ ಪಕ್ಕಕ್ಕೆ, ಆ ಟ್ರೇನ್ ಬಂತು ನೋಡಿ, ಇವಾಗ ಬರುತ್ತೆ ನೋಡಿ, ಈ ಟ್ರೇನ್ ಬಂತು. ಹಾಗಾಗಿ ನಿಮಗೆ ಅದು ಸೊಲ್ಲಾಪುರ ಅಂತ ಹೆಸರು ಊರು ತೋರ್ಸೋಕ್ಕಾಗಲಿಲ್ಲ. ನೋಡಿ, ಸೊಲ್ಲಾಪುರ ಸ್ಟೇಷನಲ್ಲಿ ಬಂದ್ವಿ. ಸ್ಟೇಷನ್ ತೋರಿಸ್ತಾ ಇದ್ದೀನಿ ನೋಡಿ. ನಮಗೆ ಟ್ರೈನ್ ಬಂದು ಸ್ಟಾಪ್ ಆಯಿತು. ಆದಮೇಲೆ ಇವಾಗ ನಮ್ಮ ಮನೆಯವರು ಇಳಿತಾ ಇದ್ದಾರೆ, ಎಲ್ಲ ಲಗೇಜ್ ತೊಗೊಂಡು ಒಂದು ಒಂದು ಲಗೇಜ್ ತೊಗೊಂಡು ಇಳಿತಾ ಇದ್ದಾರೆ ನೋಡಿ. ಬಾಳೆಗೊನೆ ತೊಗೊಂಡು ಇಳಿದ್ರು. ಅದಾದಮೇಲೆ ಇವಾಗ ನಾನು ಇಳೀತಾ ಇದ್ದೀನಿ. ನಾನು ಇಳಿದು ಆ ಕಡೆ ಹೋಗ್ಬೇಕಂತ ಹೋಗ್ತಾ ಇದ್ದೆ, ನಮ್ಮ ಮನೆಯವ್ರು ಈ ಕಡೆ ಅಂತಂತ ಹೇಳಿದರು. ನೋಡಿ, ನಮ್ಮ ಭಾವ ಅವರು ಕಾರ್ ಕಟ್ ಕಳಿಸಿದ್ರು ಸ್ಟೇಷನ್ಗೆ. ಕಾರಲ್ಲಿ ಕೂತ್ಕೊಂಡು ನಮ್ಮ ನಾದಿನಿ ಮನೆಗೆ ಹೋದ್ವಿ. ಮತ್ತು ಇಷ್ಟೊತ್ತು ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ ಅದಕ್ಕೆ ನಿಮ್ಮೆಲ್ಲರಿಗೂ thank you. ಮತ್ತು ಹೇಗನ್ನಿಸ್ತು ನಮ್ಮ ಟ್ರೈನ್ ಜರ್ನಿ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತಾ? ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆದರೆ ಏನು ಮಾಡಬೇಕು? ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, tata, bye bye, take care.